ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೆ ಸಿಕ್ಸ್ಟಿ ಸಿಕ್ಸ್ ಫಿಲ್ಮ್ಸ್ನ ಇನ್ನೊಂದು ಬ್ಲಾಗ್ ಎಲ್ಲರಿಗೂ ಸ್ವಾಗತ. ಸೊ ನಾನಿವಾಗ ಇದ್ದೀನಿ ಜಯನಗರ ನೈನ್ ಬ್ಲಾಕಲ್ಲಿ. ಸೊ ನೋಡ್ತಾ ಇರ್ಬೋದು ನನ್ನ ಹಿಂದ್ಗಡೆಗೆ ಏನು ನಡೀತಾ ಇದೆ ಹೇಳ್ಬಿಟ್ಟು, avare bele mela ಎರಡು ಸಾವಿರದ ಇಪ್ಪತ್ತ್ಮೂರರ avare bele ನಡಿ ನಡೀತಾ ಇದೆ. ಸೊ ಇದು ಬಂದ್ಬಿಟ್ಟು ಚಾಮುಂಡೇಶ್ವರಿ ಕಬಡ್ಡಿ ಆಟದ ಮೈದಾನ, ಜಯನಗರ ನೈನ್ ಬ್ಲಾಕಲ್ಲಿದೆ. ನಾನು ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. So let's check on what is happening inside. So ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ, ಏನೇನೆಲ್ಲ ಟೇಸ್ಟ್ ಮಾಡ್ಬೋದು, ಏನೇನೆಲ್ಲ ನೋಡ್ಬೋದು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ. ಬನ್ನಿ ಹೋಗೋಣ ಒಳಗಡೆ.
ಈ ಒಂದು ಇವೆಂಟ್ ಆಲ್ರೆಡಿ ಫ್ರೈಡೇಯಿಂದಲೇ ಸ್ಟಾರ್ಟ್ ಆಗಿದೆ. ನಾನು ಸ್ಯಾಟರ್ಡೆ ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ ಸ್ನೇಹಿತರೆ. ಈ ಇವೆಂಟು ಸಂಡೇನೇ ಕ್ಲೋಸ್ ಆಗ್ತಾ ಇದೆ. ಸೊ ನೀವೇನಾದ್ರು ಇನ್ನೂ ಟೇಸ್ಟ್ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಇಲ್ಲಿ ಇಲ್ಲಿ ಬಂದು ಈ ಒಂದು ಫುಡ್ನ ಟೇಸ್ಟ್ ಮಾಡಿ.
ಸೊ ಇಲ್ಲಿ ಆಕ್ಚುಲಿ ಪ್ರೈಸಸ್ ಹಾಕಿದ್ದಾರೆ, ನೋಡೋಣ.
ಪ್ರೈಸಸ್ ಒಂದ್ಸಲ ನೋಡ್ಕೊಂಬಿಡಿ.
ಇಲ್ಲಿ ಆಕ್ಚುಲಿ ಪ್ರೈಸಸ್ನ ಹಾಕಿದ್ದಾರೆ, ನೋಡ್ಬೋದು.
ಈ ಥರ ಇದೆ ರೇಟ್ಸ್ಗಳು. ಸೊ ನಾವು ಬೇಗ ಬಂದಿರೋದ್ರಿಂದ ಅಷ್ಟೊಂದು ರಶ್ ಏನಿಲ್ಲ. So it's a very nice cloudy Sunday evening. We are really really happy to be here. ಹಾಂ
ಸರ್, ನಮ್ಮದೊಂದು ಫೋಟೋ ಇಡಿ, ಟಿವಿ ನೈನ್ ಅವರು.
ಅಯ್ಯೋ, ಟಿ ವಿನೇನಲ್ಲ sir, K sixty six films ಅಂತ, K A sixty six films ಅಂತ ನೋಡಿ.
ಹೋಳಿಗೆ ಏನೇನಿದೆಪ್ಪ ಇದೆಲ್ಲ ಅವರು ಅವರೇ ಬೇಳೆಲ್ಲ ಮಾಡಿರೋದ.
ಹಾಂ, ಸೊ ಇದೆಲ್ಲ ಅವರೇ ಬೇಳೆದಲ್ಲೇ ಮಾಡಿರೋಂಥ ಒಂದು ಫುಡ್ ಐಟಮ್ಸು. ಹೋಗ್ತಾ ಹೋಗ್ತಾ ಯಾವ ಥರ ಇದೆ ಟೇಸ್ಟು, ಏನು ಏನೇನೆಲ್ಲ ಯಾವುದ್ಯಾವ್ದೆಲ್ಲ ತುಂಬ ಚೆನ್ನಾಗಿದೆ. ಹಾಯ್.
ಸರ್, ಆಕ್ಚುಲಿ ಇದು ಯುವ ಅಂತ ಹೇಳಿ ಎಲ್ಲ ಕಡೆ ಒಂದು ಟೀಮ್ ಕೆಲಸ ಮಾಡ್ತಾ ಇದೆ. ಮೂವತ್ ಮೂವತ್ತೈದು ಜನ ನೋಡಿದೆ ಆಕ್ಚುಲಿ ನಾನು. ಏನ್ ಸರ್ ಅದು ಯುವ ಅಂದ್ರೆ ಏನು? ಆಕ್ಚುಲಿ ಯುವ ಅಂದ್ರೆ ಏನು, ಬ್ಯಾಕ್ ಗ್ರೌಂಡ್ ಏನು ಆಕ್ಚುಲಿ ಅದು ಗೊತ್ತಾಗಿಲ್ಲ ನಮ್ಗೆ.
ಸರ್ ನಮಸ್ಕಾರ. ಯುವ ಅಂದ್ರೆ ನಾವು ಸುಮಾರು ನಾಲ್ಕು ವರ್ಷದ ಕೆಳಗಡೆ, ಮೂರು ವರ್ಷದ ಕೆಳಗಡೆ ಒಂದು ವಾಟರ್ ಬಾಟಲ್ನ ಸ್ಟಾರ್ಟ್ ಮಾಡಿದ್ವಿ. ಉದ್ದೇಶ ಏನು ಅಂದ್ರೆ, ಎಲ್ಲರಿಗೂ ಡೊನೇಷನ್ ಕೇಳಿ ಅದನ್ನ ಡೊನೇಷನ್ ಅಲ್ಲಿ ಫೀಸ್ ಕಟ್ಟೋ ಬದಲು ನಾವೇನಾದ್ರೂ ದಿನನಿತ್ಯ ರೀತಿಯಲ್ಲಿ ಯೂಸ್ ಆಗುವಂತ ಕಮಾಡಿಟಿನ, ಪ್ರಾಡಕ್ಟ್ ಸೇಲ್ ಮಾಡಿ ಅದರಲ್ಲಿ ಬರುವಂತ ಲಾಭನ ನಾವು ಏನಕ್ಕೆ ಫಂಡ್ ಯೂಟಿಲೈಸ್ ಮಾಡಬಾರ್ದು, Social ಕಾಸ್ಗೆ ಯೂಸ್ ಮಾಡಬಾರ್ದು ಅಂತ ಒಂದು ಐಡಿಯಾ ಸ್ಟಾರ್ಟ್ ಮಾಡಿ ಆವಾಗ ಪ್ರಾರಂಭಿಸಿದ್ದು ಈ ಒಂದು ಯುವ ಅಂತ ಬ್ರ್ಯಾಂಡ್.
Sorry, sorry, sorry.
ಏನ್ ನೋಡ್ತಾ ಇದ್ರೆ ಯುವ ಅಂತ ವಾಟರ್ ಬಾಟಲ್ ಬ್ರ್ಯಾಂಡ್. ನನ್ನ ರಿಕ್ವೆಸ್ಟ್ ಎಲ್ಲರಿಗೂ ಏನು ಅಂದ್ರೆ, ನೀವು ಮದುವೆಗೆ, ಫಂಕ್ಷನ್ಸ್ಗೆ, ಮ್ಯಾರೇಜಸ್ಗೆ, ಕಿಟ್ಟಿ ಪಾರ್ಟೀಸ್ಗೆ ಎಲ್ಲದಕ್ಕೂ ಏನ್ ವಾಟರ್ ಬಾಟಲ್ ಆರ್ಡರ್ ಮಾಡ್ತೀರೋ ಅದ್ರ ಬದಲು ಯುವಾನ ಆರ್ಡರ್ ಮಾಡಿದ್ರೆ ನಿಮ್ಗೆ ಅದೇ ಹೋಲ್ಸೇಲ್ ಬೆಲೆಯಲ್ಲಿ, ನಿಮ್ ಕಡೆಯಿಂದ ಅದೇ ಹೋಲ್ಸೇಲ್ ಬೆಲೆಯಲ್ಲಿ ಯುವ ಸಿಗುತ್ತೆ. ಆದ್ರೆ ಅದ್ರ ಜೊತೆಗೆ ನೀವು ನಾವು ಬರುವಂತ ಇದನ್ನ ಸಂಪೂರ್ಣ ಲಾಭವನ್ನ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉಪಯೋಗಿಸ್ತೀವಿ. ಅದರಲ್ಲೂ ಪ್ರತ್ಯೇಕವಾಗಿ ಅದನ್ನ ಡೈರೆಕ್ಟ್ ಅವರಿಗೆ ಸ್ಕೂಲ್ ಫೀಸ್ ಪೇ ಮಾಡ್ತೀವಿ. ಅದು ಹೆಂಗ್ ಚೆಕ್ ಮಾಡ್ತೀವಿ ಅಂದ್ರೆ, ಡೈರೆಕ್ಟ್ ಫೀಸ್ ಕೂಡ ಅವ್ರಿಗೆ ಕೊಡಲ್ಲ, ಇದು ಅವ್ರು ಓದುವಂತ ಶಾಲೆಗೆ direct.
Sorry for the bad audio quality.
so ಇದ್ರಲ್ಲಿ ಬರುವಂತ ಸಂಪೂರ್ಣ hundred percent profit ನಾವು ವಾಲಂಟಿಯರ್ ಆಗಿ five ಈ ತರ ಒಂದು ಸಮಾಜ ಸೇವೆಗೆ ಉಪಯೋಗ ಮಾಡ್ಬೇಕಂತ ಈ ಬ್ರ್ಯಾಂಡ್ ಸ್ಟಾರ್ಟ್ ಮಾಡಿದ್ವಿ.
Due to some technical issues, we lost the audio file.
ಸೊ ಅದನ್ನ ನಾವು ಏನೇ ನೋಡಿದ್ರು, ನೀವು ಏನೇ ಬ್ರ್ಯಾಂಡ್ಸ್ ಏನೇ ಬಿಲ್ಡ್ ಮಾಡಿದ್ರು ಯುವ ಬ್ರ್ಯಾಂಡ್ ಅಲ್ಲಿ ಬಿಲ್ಡ್ ಮಾಡ್ತಿದ್ದೀವಿ. ನಾವು ಫ್ರಮ್ ನಾವು actually from Jayanagar Vasavi Vasavi Foundation, Jayanagar nine block ಒಂದು ಆರ್ಗನೈಸೇಷನ್.
ಅವರೇ ಬೇಳೆ ಚಿತ್ರಾನ್ನ ನೋಡ್ಬೋದು. ನಾವು ಕೂಡ ಟೇಸ್ಟ್ ಮಾಡೋಣ. ಯಾವ್ದನ್ನ ಯಾವ್ದು ತೊಗೊಳ್ಳೋಣ ನಾವು? ಹಾಂ, ಆಮೇಲೆ ಆಮೇಲೆ ಬರ್ತೀವಿ.
ಅಲ್ಲಿ ಡ್ರೈ ಐಟಮ್ಸ್ ಇದೆ, ನಿಪ್ಪಟ್ಟು, ಕೋಡ್ಬಳೆ ಎಲ್ಲ ಅಲ್ಲಿ ಅದು ಟೇಸ್ಟ್ ಮಾಡಿ ಅವರೇ ಬೆಳೆ.
ನಾವು ಯಾಕೆ ಟ್ರೈ ಮಾಡಬಾರ್ದು ಅಂತ ಒಳಗಡೆ ಬಂದ್ವಿ.
ಓಕೆ
ನಿಜವಾಗ್ಲೂ ಈ ದೋಸೆ ಮತ್ತೆ ಇದು ಸೈಡ್ ಇದೆಯಲ್ಲ, ಅವರೇ ಬೇಳೆ ಸೈಡು, ನಿಜವಾಗ್ಲೂ ನಮಗೆ ಟೇಸ್ಟ್ ಮಟ್ಟಿಗೆ ಒಳ್ಳೆ ಫುಡ್ ಕೊಟ್ಟಿದ್ದಾರೆ.
ಓಕೆ, ನೀವು ಎಂಜಾಯ್ ಮಾಡ್ತಾ ಇದ್ದೀರಾ?
Thank you. ಎಂಜಾಯ್ ಮಾಡ್ತಾ ಇದ್ದೀವಿ, ಭಾಳ ಚೆನ್ನಾಗಿದೆ. ಅಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನ್ಸುತ್ತೆ.
ಎಲ್ಲಿ ಎಲ್ಲಿದೆ ಸರ್ ಎಲ್ಲಿದೆ ಸರ್? ಎಲ್ಲಿಂದ ಬಂದಿರೋದು?
ನಾವು ಜೆ ಪಿ ನಗರದಿಂದ ಬಂದಿದ್ದೀವಿ. ಹೀಗೆ ನೋಡಿದಾಗ, ಬೋರ್ಡ್ ನೋಡಿದಾಗ ಒಳಗಡೆ ಯಾಕೆ ಬರಬಾರ್ದು ಅಂತ ಬಂದು ಭಾಳ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. Very nice. ಹೀಗೆ ಅವರೇ ಬೇಳೆ ಸ್ಪೆಷಲ್ ಟೈಮಲ್ಲಿ ಈ ಥರ ಕೊಟ್ಟಿದ್ದು ತುಂಬ ಚೆನ್ನಾಗಿದೆ, ಭಾಳ ಟೇಸ್ಟಿಯಾಗಿದೆ. ನಿಜವಾಗ್ಲೂ ನಮಗೆ ಟೇಸ್ಟ್ ಮಟ್ಟಿಗೆ ಒಳ್ಳೆ ಫುಡ್ ಕೊಟ್ಟಿದ್ದಾರೆ.
ಓಕೆ, ನೀವು ಎಂಜಾಯ್ ಮಾಡ್ತಾ ಇದ್ದೀರಾ?
Thank you. ಎಂಜಾಯ್ ಮಾಡ್ತಾ ಇದ್ದೀವಿ, ಭಾಳ ಚೆನ್ನಾಗಿದೆ. ಅಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನ್ಸುತ್ತೆ.
ಎಲ್ಲಿ ಎಲ್ಲಿದೆ ಸರ್? ಎಲ್ಲಿದೆ ಸರ್? ಎಲ್ಲಿಂದ ಬಂದಿರೋದು?
ನಾವು ಜೆ ಪಿ ನಗರದಿಂದ ಬಂದಿದ್ದೀವಿ. ಹೀಗೆ ನೋಡಿದಾಗ, ಬೋರ್ಡ್ ನೋಡಿದಾಗ ಒಳಗಡೆ ಯಾಕೆ ಬರಬಾರ್ದು ಅಂತ ಬಂದು ಭಾಳ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. Very nice. ಹೀಗೆ ಅವರೇ ಬೇಳೆ ಸ್ಪೆಷಲ್ ಟೈಮಲ್ಲಿ ಈ ಥರ ಕೊಟ್ಟಿದ್ದು ನಿಜವಾಗ್ಲೂ ಒಳ್ಳೇದು. ಆರ್ಗನೈಸರ್ಸ್ಗೆ thanks, ಭಾಳ ಚೆನ್ನಾಗಿದೆ.
ಸೊ ನಮ್ಮ ಯುವ ಟೀಮ್ ಅವರು ಆಲ್ರೆಡಿ ಫುಡ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನೇನು ಕಸ್ಟಮರ್ಸ್ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗಿದ್ದಾರೆ.
ಹೆಂಗಿದೆ ಟೇಸ್ಟು?
ಸೊ ಒಂದ್ಸರಿ ಬಂದು ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ. ಸೊ ನಿಮ್ಗೆ ನಿಜವಾಗ್ಲೂ ತುಂಬ ಖುಷಿ ಪಡ್ತೀರಾ ತಿಂದರೆ. ಆಮೇಲೆ ಇದು ನಡೀತಾ ಇರೋದು ಒಳ್ಳೆ ಗುಡ್ ಕಾಸ್ ಸೊ ದಯವಿಟ್ಟು ಬಂದು.
ಸೊ ಇವಾಗ ನನ್ನ ಹತ್ರ ಇದೆ ಅವರೆಬೇಳೆ ದೋಸೆ ಮತ್ತೆ ಅವರೆಬೇಳೆದು ಕರಿ. ನೋಡೋದಕ್ಕೊಂದು ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಬೇಗ ಇದನ್ನ ತಿನ್ಬೇಕು ಅಂತ ಅನಿಸ್ತಾ ಇದೆ. ಸೊ ಬನ್ನಿ, ಹೇಗಿದೆ ದೋಸೆ ಮತ್ತೆ ಕರಿ ಟೇಸ್ಟ್ ಅಂತ ತಿಂದ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಸಖತ್ತು ಆಕ್ಚುಲಿ ಥಿಕ್ನೆಸ್ ಕೂಡ ಸಖತ್ತಾಗೇ ಇದೆ. ಫುಲ್ ದೋಸೆ ತುಂಬಾನು ಅವರೆಬೇಳೆನ ಹಾಕಿ ಕೊಟ್ಟಿದ್ದಾರೆ. ಹ್ಮ್ ತುಂಬಾ ಚೆನ್ನಾಗಿದೆ. ವಾವ್, ಸಖತ್ತಾಗಿದೆ. ಸ್ನೇಹಿತರೆ, ಇವಾಗ ನಮ್ಮ ಜೊತೆ ಇದ್ದಾರೆ ವಿಷ್ಣು ಸರ್ ಅವರು ವಾಸವಿ ಫೌಂಡೇಶನ್ ಕಡೆಯಿಂದ. ಬನ್ನಿ, ಅವ್ರಿಗೆ ಆಕ್ಚುಲಿ ಕೇಳೋಣ ಏನ್ ಅನಿಸ್ತಾ ಇದೆ ಅವ್ರ ಬಗ್ಗೆ, ಒಂದು ಏನ್ ಅನಿಸ್ತಾ ಇದೆ ಈ ಒಂದು ಇವೆಂಟ್ ಬಗ್ಗೆ, ಮತ್ತೆ ಹೇಗೆ ಇದು ಈ ವಾಸವಿ ಫೌಂಡೇಶನ್ ಹೇಗೆ ಒಂದು ಬ್ಯಾಕ್ಗ್ರೌಂಡ್ ಏನ್ ಏನ್ ಥಾಟ್ಸ್ ಇಂದ ಅವ್ರು ಮಾಡೋದು ಅಂತ ಹೇಳ್ಬಿಟ್ಟು. ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ ವಾಸವಿ ಫೌಂಡೇಶನ್ ಕಡೆಯಿಂದ? ಏನ್ ಏನ್ ಆಕ್ಚುಲಿ ಇದು ಕಾಸ್ ಏನು, ಏನ್ ಬ್ಯಾಕ್ಗ್ರೌಂಡ್ ಆಕ್ಚುಲಿ?
ನಮಸ್ಕಾರ. ಆ, ಇದು ಆ್ಯಕ್ಚುಲಿ ಅವರೇ AVAREBELE mela ಅಂತ ನಾವು ಜಯನಗರ್ ನೈನ್ ಬ್ಲಾಕಲ್ಲಿ ಶ್ರೀ ವಾಸವಿ ಫೌಂಡೇಶನ್, ವಾಸವಿ ಟೆಂಪಲ್ ಇದೆ. ಆ ಟೆಂಪಲ್ ವತಿಯಿಂದ ಏನಾದರೂ ಒಂದು ಸಮಾಜಕ್ಕೆ ಒಳ್ಳೆಯದು ಮಾಡಬೇಕಂತ ಹೇಳಿಬಿಟ್ಟು ಹಿಟ್ಟಿನ ಬೇಳೆ ಸೀಸನ್ ಸ್ಟಾರ್ಟ್ ಆದ್ರಿಂದ ಈ ಒಂದು avare bele mela ಮೇಳ ಮಾಡೋಣ ಅಂತ ಆ, ನಿರ್ಧರಿಸಿ ಈ ಮೇಳ ಮಾಡ್ತಾ ಇದ್ವಿ. ಇದರಲ್ಲಿ ಮುಖ್ಯ ಉದ್ದೇಶ ಏನಂದರೆ, ಭಾಳ ರುಚಿಕರವಾದಂಥ, ಉತ್ತಮವಾದ ಹಾಗೂ ವಿಧ ವಿಧವಾದ ಅವರೆಬೇಳೆ ತಿಂಡಿಗಳನ್ನು ಮಾಡಿ ಇಲ್ಲಿ ಎಲ್ಲರಿಗೂ ಸೇಲ್ ಮಾಡುವಂಥ ಒಂದು ಕಾರ್ಯಕ್ರಮ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇದರಲ್ಲಿಂದ ಬರೆಯುವ ಬರುವಂಥ ಪ್ರತಿಯೊಂದು ಒಂದು ರೂಪಾಯಿ, ಕಡೆ ಒಂದು ರೂಪಾಯಿವರೆಗೂ ಪ್ರಾಫಿಟ್ನ ಸಂಪೂರ್ಣ ಸಮಾಜ ಸೇವೆಗೆ ಹಾಗೂ ದೇವಸ್ಥಾನದ ಅಭಿವೃದ್ಧಿಗೆ ನಾವು ಯೂಸ್ ಮಾಡ್ತೀವಿ. ಇಲ್ಲಿ ಸುಮಾರು ಒಂದು ಮೂವತ್ತೈದು ಜನ ವಾಲಂಟಿಯರ್ಸ್ ಕೆಲಸ ಮಾಡ್ತಾ ಇದ್ದೀವಿ ದೇವಸ್ಥಾನದ ಕಡೆಯಿಂದ.
ಮೂವತ್ತೈದು ಜನ
ಹೌದು, ಮೂವತ್ತೈದು ಜನ ವಾಲಂಟಿಯರ್ಸ್ ಕೆಲಸ ಮಾಡ್ತೀವಿ ಮೂವತ್ತೈದು ಜನ. ಯಾರು ಒಂದು ರೂಪಾಯಿ ಏನೂ ಮುಟ್ಟಲ್ಲ, ಒಂದು ರೂಪಾಯಿ ಪ್ರೈವೇಟಾಗಿ ಪರ್ಸನಲ್ ಆಗಿ ಪ್ರಾಫಿಟ್ಸ್ ಎಲ್ಲ ಮುಟ್ಟಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ಸ್ ನಾವು ಏನಾದರೂ ಸಮಾಜ ಸೇವೆಗೆ ಯೂಸ್ ಮಾಡಬೇಕು ಅಂತ ಈ ಒಂದು ಕಾರ್ಯಕ್ರಮ, ಈ ಒಂದು ಈವೆಂಟ್ ಸ್ಟಾರ್ಟ್ ಮಾಡಿದ್ವಿ.
ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಆಕ್ಚುಲಿ ಇದು ಬಂದ್ಬಿಟ್ಟು ಈ ಒಂದು ಇವೆಂಟ್ ನ ಬ್ಯಾಕ್ಗ್ರೌಂಡ್ ಸೊ ಅಷ್ಟೇ ಅಲ್ಲ, ನೀವು ನೋಡ್ಬೋದು ಬೇರೆ ಬೇರೆ ಆದಂಥ ಬಗೆ ಬಗೆ ವೆರೈಟಿ ಕೂಡ ಮಾಡಿದ್ದಾರೆ ಇಲ್ಲಿ. ವೆರೈಟಿ ಆದಂಥ ಒಂದು ಫುಡ್ ಟೇಸ್ಟ್ ಮಾಡೋಕ್ಕೆ ಸಿಗುತ್ತೆ. ಇದು ಬಂದ್ಬಿಟ್ಟು ಮಾರ್ನಿಂಗ್ ಮಾರ್ನಿಂಗ್ ಟೆನ್ ಇಂದ ಈವ್ನಿಂಗ್ ನೈಟ್ ಟೆನ್ ವರೆಗೂ ಇರುತ್ತೆ. ಸೊ ನೀವು ಕೂಡ ಇಲ್ಲಿ ಬನ್ನಿ. ವಾಸವಿ ಫೌಂಡೇಶನ್ ಕಡೆಯಿಂದ ನಡೀತಕ್ಕಂಥ ಒಂದು ಈ ಒಂದು ಚಾಮುಂಡಿ ಕಬಡ್ಡಿ ಕಬಡ್ಡಿ ಆಟದ ಮೈದಾನದಲ್ಲಿ ನಡೀತಕ್ಕಂಥ ಒಂದು ಒಂದು ಇವೆಂಟ್ ಬಂದು ಎಂಜಾಯ್ ಮಾಡಿ, ಎಲ್ಲ ಒಂದು ಫುಡ್ಸ್ನ ನೀವು ಕೂಡ ಟೇಸ್ಟ್ ಮಾಡಿ. ಸೊ ಇದು ಬಂದ್ಬಿಟ್ಟು ಅಂಟಿಲ್ ಸೋಮವಾರ, ಮಂಡೇ
ಇಲ್ಲ, ಸಂಡೇ, ನಾಳೆ ಸಾಯಂಕಾಲ ಹತ್ತು ಗಂಟೆ.
ನಾಳೆನೇ ಲಾಸ್ಟ್ ಆ್ಯಕ್ಚುಲಿ. ಸೊ ಆದಷ್ಟು ಬೇಗ ಬಂದು ನೀವು ಕೂಡ ಟೇಸ್ಟ್ ಮಾಡಿ. ನೀವು ಕೂಡ ಇಲ್ಲಿ ಬಂದರೆ ಇಲ್ಲಿ ನೋಡ್ಬೋದು, ಈ ಸುತ್ತ ಈ ಎಲ್ಲ ಸುಮಾರು ರೀತಿಯಂಥ ಒಂದು ಏನೋ ಬಗೆ ಬಗೆ ಅಂತ ಇದು ತಿಂಡಿ ತಿನಿಸುಗಳಲ್ಲಿ ಮಾಡಿದ್ದಾರೆ. ಪ್ಯೂರ್ಲಿ ಅವರೇ ಬೇಳೆನ ಯೂಸ್ ಮಾಡಿ ಮಾಡಿರ್ತಕ್ಕಂಥ ಫುಡ್ ಪ್ರಾಡಕ್ಟ್ಸ್ ಇದು. ತುಂಬಾನೇ ರುಚಿಯಾಗಿದೆ. ನಾವು ಸೊ ನಾನು ನಿಮ್ ಬನ್ನಿ Harshit. ಸೊ Harshit ಅಂತ ಇವ್ರು ನಮ್ಮ ಸ್ನೇಹಿತರು. ಆಕ್ಚುಲಿ ಇವರೇ ನಾನು ಇಲ್ಲಿ ಬರೋದಕ್ಕೆ ರೀಸನ್ ಆಕ್ಚುಲಿ. ಸೊ ಇವರು ನಾವು ಆಕ್ಚುಲಿ ಇವರು ನಾವು ತುಂಬ ವರ್ಷದಿಂದ ಸ್ನೇಹಿತರು, ಒಂದೇ ಕಂಪ್ನಿ ವರ್ಕ್ ಮಾಡ್ತಾ ಇದ್ವಿ.
Thank you, thank you ಬಂದಿದ್ದಕ್ಕೆ.
So I am very happy to meet after very long time. ಅಂತ ಇನ್ನು ಒಂದು ಒಳ್ಳೆ ಒಂದು ಒಳ್ಳೆ ಇವೆಂಟಿಗೆ ಬಂದಿದ್ದೀನಿ, ಅದೊಂದು ಖುಷಿ ಆಗ್ತಾದೆ. ಸೊ ಈ ಇವೆಂಟ್ ಬಗ್ಗೆ ತಿಳ್ಕೊಂಡು ನನಗೆ ತುಂಬಾ ಖುಷಿ ಆಯಿತು Harshit. ಅಂದರೆ like I am also motivated, seriously motivated Harshit.
Thank you so much.